ಅಜ್ಜಿ, ಇಲ್ಲಿ ದೆವ್ವಗಳು ಕಟ್ಸಿರೋ ಟೆಂಪಲ್ ಅಂತ ಹೇಳ್ತಾರಲ್ಲ, ದೇವಸ್ಥಾನ ಎಲ್ಲದು? ಇಲ್ಲಿ ಕಾಣಿಸ್ತಿದೆಯಲ್ಲ, ದೆವ್ವಗಳೇನ ಕಟ್ಸಿದ್ದು?
ಹ್ಮ್. ಆ ಕಾಲದಾಗ ಯಾವ ಕಾಲದಾಗ ನಾವು ಹುಟ್ಟಿರ್ಲವಕ್ಕ.
ಹಾ.
ಆ ಕಾಲದಾಗ ಕಟ್ಟಿರೋದು.
ದೆವ್ವಗಳು ಕಟ್ಸಿರೋ ಟೆಂಪಲ್ ಇದೆ ಅಂತಾರಲ್ಲ, ದೆವ್ವಗಳು ಕಟ್ಸಿರೋ ದೇವಸ್ಥಾನ.
ಅಪ್ಪಲ್ಲ.
ದೆವ್ವಗಳು.
ದೇವ್ಗಳು.
ಹಾ.
ಅಲ್ಲಿ ಸ್ಟ್ರೈಟ್ ಈಶ್ವರನ ದೇವಸ್ಥಾನ.
ಸ್ಟ್ರೈಟ್ ಹೋಗ್ಬೇಕಾ?
ಹಾ, ಸ್ಟ್ರೈಟ್ ಹೋಗ್ಬೇಕು.
ದೆವ್ವಗಳೇನಾ?
ಹಾ, ದೇವ್ರು ಕಟ್ಟಿದ್ರು ಅವಾಗ.
ಕೇಳಿದ್ರಲ್ವಾ ಊರವ್ರು ಹೇಳಿದ ಮಾತು, ಇದು ನಿಜವಾಗ್ಲೂ ದೆವ್ವಗಳೇ ಕಟ್ಟಿರೋ ಗುಡಿ. Hi darlings, welcome back to VK family. ನಿಮ್ಮೆಲ್ಲರಿಗೂ ಪ್ರೋಮೋ ನೋಡಿದ ತಕ್ಷಣ ಅರ್ಥ ಆಗ್ಬಿಟ್ಟಿರುತ್ತಲ್ವಾ, ಇವತ್ತು ನಾವು ದೆವ್ವಗಳೇ ಕಟ್ಟಿರೋ ದೇವಸ್ಥಾನದ ಬಗ್ಗೆ ತಿಳ್ಕೊಳಕ್ ಹೋಗ್ತಾ ಇದೀವಿ. ತುಂಬಾ ಜನಕ್ಕೆ ಡೌಟ್ ಬರ್ಬೋದು, ದೆವ್ವಗಳು ದೇವಸ್ಥಾನ ಕಟ್ತಾವ, ಇಲ್ಲ ಅಂದ್ರೆ ಇವರೇ ಕತೆ ಸೇರಿಸಿ ಹೇಳ್ತಾ ಇದಾರ, ಇಲ್ಲ ಇದು ಸುಳ್ಳಿರ್ಬೋದಾ ಅಂತ. ಯಾಕಂದ್ರೆ ಇದ್ರ ಬಗ್ಗೆ ಫಸ್ಟ್ ತಿಳ್ಕೊಂಡಾಗ ನಾನ್ ಪಟ್ಟಿದ್ದು ಇದೇ ಡೌಟ್ ನ. ಆದ್ರೆ ಇದು ಬೆಂಗಳೂರು ಪಕ್ಕದಲ್ಲಿರೋ ಬೊಮ್ಮಸಂದ್ರ ಅನ್ನೋ ಒಂದು ಹಳ್ಳಿಲಿದೆ. ಇದು ನಮ್ ಕರ್ನಾಟಕನೇ ಅಲ್ವಾ? ಅಕಸ್ಮಾತ್ ನಿಮ್ಗೆ ಡೌಟ್ ಇದ್ದು ನಿಮ್ಮ ಹತ್ರ ಟೈಮ್ ಕೂಡ ಇದ್ರೆ ಅಲ್ಲಿಗೆ ಹೋಗಿ ಕೇಳಿ ನೋಡಿ. ನಾನೋಗಿ ಕೂಡ ಅಲ್ಲಿ ಕೇಳಿ ನೋಡಿದಾಗ ಅಲ್ಲಿ ಪ್ರತಿ ಒಬ್ರು ಕೂಡ ಹೇಳಿದ್ದು ದೆವ್ವ ಕಟ್ಟಿರೋ ಗುಡಿ ಅಂತಾನೆ. ನಿಜವಾಗ್ಲೂ ಈ ದೇವಸ್ಥಾನನ ದೆವ್ವನೇ ಕಟ್ಟಿದ್ಯಾ? ಆ ಊರಲ್ಲಿ ನಿಜವಾಗ್ಲೂ ದೆವ್ವ ಇದ್ವಾ ಇಲ್ವಾ? ಈ ದೇವಸ್ಥಾನನ ದೆವ್ವನೇ ಕಟ್ಟಕ್ಕೆ ಕಾರಣ ಏನು? ಈ ತರ ತುಂಬಾ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿದೆ. ಸೊ ಈ ವಿಡಿಯೋನ ಪೂರ್ತಿ ನೋಡಿ. ಆ ದೇವಸ್ಥಾನನ ತೋರಿಸ್ತೀನಿ, ಆ ದೇವಸ್ಥಾನದ ಇಷ್ಟ್ರ ಬಗ್ಗೆನೂ ಮಾತಾಡೋಣ. ಮೇಲ್ನೋಟಕ್ಕೆ ಸಾಧಾರಣವಾದ ಗುಡಿ ತರ ಕಾಣ್ತಿರೋ ಈ ದೇವಸ್ಥಾನನೇ ದೆವ್ವಗಳು ಕಟ್ಟಿರೋ ಗುಡಿ ಅಂತ ಜನಗಳೇ ಹೇಳ್ತಾ ಇದ್ದಾರೆ. ಈ ದೇವಸ್ಥಾನದ ಗರ್ಭಗುಡಿಯಲ್ಲಿ ಮಹಾಕಾಳ ಈಶ್ವರ ಇರುತ್ತಾರೆ. ಮತ್ತೆ ಇಲ್ಲಿನ ಜನ ಇವರನ್ನ ಸುಂದರೇಶ್ವರ ಸ್ವಾಮಿ ಅಂತ ಕೂಡ ಕರೀತಾರೆ. ಇನ್ನು ಇದ್ರ ಹಿಸ್ಟ್ರಿ ಬಗ್ಗೆ ಮಾತಾಡಿದ್ರೆ 600 ವರ್ಷಗಳ ಹಿಂದೆ ಇಲ್ಲಿ ಬರೀ ದೆವ್ವಗಳೇ ಇರ್ತವೆ. ಇನ್ನು ಇಲ್ಲಿರೋ ದೆವ್ವಗಳಂತೂ ಅಲ್ಲಿರೋ ಪ್ರಜೆಗಳಿಗೆ ರಾತ್ರಿ ಆದ್ರೆ ಸಾಕು ಚಿತ್ರ ಹಿಂಸೆನ ಕೊಡ್ತಾ ಇರ್ತವೆ. ಏನಾದ್ರೂ ಅವರು ರಾತ್ರಿ ಕೆಲಸ ಮಾಡ್ಬೇಕು ಅಂದ್ರೆ ಅದು ಅಸಾಧ್ಯದ ಮಾತು. ಆ ದೆವ್ವಗಳ ಕಾಟನ ತಡಿಯಕ್ಕಾಗ್ದೇನೆ ಅಲ್ಲಿರೋ ಜನ ತುಂಬಾನೇ ಹಿಂಸೆ ಪಡ್ತಾ ಇರ್ತಾರೆ. ಅದೇ ಸಮಯದಲ್ಲಿ ಅದೇ ಬೊಮ್ಮವರಕ್ಕೆ ಸೇರಿದ ಬುಚ್ಚಯ್ಯ ಅನ್ನೋ ಒಬ್ಬ ವ್ಯಕ್ತಿ ಶಿವನಿಗೆ ಪರಮ ಭಕ್ತ ಆಗಿರ್ತಾನೆ. ಅವ್ರೇನ್ ಅನ್ಕೋತಾರೆ ಅಂದ್ರೆ ದೆವ್ವಗಳಿಂದ ಪಡ್ತಾ ಇರೋ ಭಯನ ಪ್ರಜೆಗಳಿಂದ ದೂರ ಮಾಡ್ಬೇಕು ಅನ್ಕೋತಾರೆ. ಅದಕ್ಕೋಸ್ಕರ ಅಲ್ಲಿ ಒಂದು ದೇವಸ್ಥಾನನ ಕಟ್ಬೇಕು ಅನ್ಕೋತಾರೆ. ಬುಚ್ಚಯ್ಯ ಈ ವಿಷಯನ ಊರಿನ ಪ್ರಜೆಗಳಿಗೆ ಹೇಳ್ದಾಗ ಅವರು ಕೂಡ ಖುಷಿ ಪಟ್ಟು ದೇವಸ್ಥಾನನ ಕಟ್ಟಕ್ಕೆ ಒಪ್ಕೊಳ್ತಾರೆ. ಆ ಜನಗಳೆಲ್ಲ ಸೇರ್ಕೊಂಡು ಆ ದೇವಸ್ಥಾನನ ಕಟ್ಟಕ್ಕೆ ಶುರು ಮಾಡ್ತಾರೆ. ಈ ವಿಷಯನ ತಿಳ್ಕೊಂಡ ದೆವ್ವಗಳಿಗೆ ವಿಪರೀತವಾದ ಕೋಪ ಬಂದು ಅವರು ಕಟ್ತಿದ್ದಂತ ಗುಡಿನ ರಾತ್ರಿಗೆ ರಾತ್ರಿನೇ ಬಂದು ಧ್ವಂಸ ಮಾಡಿ ಹಾಕ್ಬಿಡ್ತವೆ.
ಆ ವಿಷಯನ ತಿಳ್ಕೊಂಡ ಬುಚ್ಚಯ್ಯನ್ಗೆ ವಿಪರೀತವಾದ ಕೋಪ ಬಂದು ಸ್ವಲ್ಪ ದಿನ ಊರ್ ಬಿಟ್ಟು ಹೋಗ್ಬಿಡ್ತಾನೆ. ಆ ಊರ್ನ ಬಿಟ್ಟೋದಂತ ಬುಚ್ಚಯ್ಯ ತಂತ್ರ ವಿದ್ಯೆಗಳನ್ನ ಕಲ್ತ್ಕೊಂಡು ವಾಪಸ್ಸು ಊರ್ಗೆ ಬರ್ತಾನೆ. ಬಂದಿದ ತಕ್ಷಣ ಅವ್ರಿಗೆ ಬರೋ ಮಂತ್ರ ಶಕ್ತಿಗಳಿಂದ ದೆವ್ವಗಳನ್ನ ಬಂಧಿಸ್ತಾನೆ. ಆ ಬುಚ್ಚಯ್ಯನ್ನ ದೆವ್ವಗಳು ಬೇಡ್ಕೋತವೆ, ಈ ಊರ್ನ ಬೇಕಾದ್ರೂ ನಾವು ಬಿಟ್ಟು ಹೋಗ್ಬಿಡ್ತೀವಿ, ದಯವಿಟ್ಟು ನಮ್ನ ಶಮಿಸ್ಬಿಡಿ ಅಂತ ಕೇಳ್ಕೊತವೆ. ಆದ್ರೆ ಬುಚ್ಚಯ್ಯ ಏನ್ ಹೇಳ್ತಾರೆ ಅಂದ್ರೆ, ನಿಮಗೊಂದು ಷರತ್ತು, ಅದನ್ನ ಮಾಡಿದ್ರೆ ನಾನು ನಿಮ್ಮನ್ನ ಬಿಟ್ಬಿಡ್ತೀನಿ ಅಂತಾನೆ. ಸರಿ ಮಹಾಪ್ರಭು, ನೀವ್ ಹೇಳಿದ್ದೆ ನಾವು ಮಾಡ್ತೀವಿ ಅಂತ ದೆವ್ವಗಳು ಬೇಡ್ಕೋತವೆ. ಆಗ ಬುಚ್ಚಯ್ಯ ಹೇಳ್ತಾರೆ, ಮೊದಲನೇದು ಈ ಊರ್ ಬಿಟ್ಟು ನೀವು ಹೋಗ್ಬಿಡ್ಬೇಕು, ವಾಪಸ್ಸು ಬರ್ಬಾರ್ದು. ಎರಡನೇದು ನೀವು ಬೀಳ್ಸಿರೋ ಗುಡಿನ ನೀವೇ ಕಟ್ಟಿ ಹೋಗ್ಬೇಕು ಅಂತಾನೆ. ಅವ್ರು ಹೇಳಿದ್ನ ಒಪ್ಕೊಂಡು ಈ ದೇವಸ್ಥಾನನ ಒಂದೇ ಒಂದು ರಾತ್ರಿಯಲ್ಲಿ ಕಟ್ಟಿ ಹೋಗ್ಬಿಡ್ತವೆ. ಇದು ಇಲ್ಲಿನ ಚರಿತ್ರೆ. ಆ ಬುಚ್ಚಯ್ಯನ ಶಕ್ತಿನ ತಡ್ಕೊಳಕಾಗ್ದೇನೆ ಆ ದೆವ್ವಗಳೆಲ್ಲ ಊರ್ ಬಿಟ್ಟು ಹೋಗ್ಬಿಡ್ತವೆ. ಈ ದೇವಸ್ಥಾನದ ಹಿಸ್ಟ್ರಿ ಬಗ್ಗೆ ತಿಳ್ಕೊಂಡಾಯ್ತು, ಇನ್ನು ಇದನ್ನ ಪೂರ್ತಿಯಾಗಿ ನೋಡೋಣ ಬನ್ನಿ. ಹೋಗ್ತಾ ಹೋಗ್ತಾ ಒಂದು ಪ್ರಶ್ನೆ ಕೇಳಿ ಹೋಗ್ತೀನಿ. ನಿಮ್ಮೂರಲ್ಲೂ ಇದೇ ತರ ದೆವ್ವ ಇದ್ದು ನಿಮ್ಮೂರಿನ ಪ್ರಜೆಗಳನ್ನ ಇದೇ ತರ ಪೀಡಿಸ್ತಾ ಇದ್ರೆ ನೀವೇನ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ VK family ಅಂತ ಕಮೆಂಟ್ ಮಾಡಿ. ಈ ವಿಡಿಯೋಗೆ ಅಟ್ಲೀಸ್ಟ್ ಒಂದು 500 ಲೈಕ್ಸ್ ಕೊಡಲ್ವಾ? 500 ಲೈಕ್ಸ್ ನ ಕೊಡಿ, ನಾನು ಬೂಸ್ಟ್ ಆಗಿ ಮತ್ತೆ ಇನ್ನಷ್ಟು ಸ್ಟೋರೀಸ್ ಜೊತೆ ಬರ್ತೀನಿ. ಬರ್ಲಾ ಡಾರ್ಲಿಂಗ್ಸ್?